ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಅಮ್ಮ ಶಾಂತಿ ಮನೆಗೆ ಬರ್ತಾರೆ. ಆಗ ಶಾಂತಿ, ಬೀಗ್ರೆ ಬನ್ನಿ ಕೂತ್ಕೊಳ್ಳಿ, ಶ್ರುತಿ ಮನೆಗೆ ಬಂದಿದ್ದು ನನಗಂತೂ ತುಂಬಾ ಖುಷಿಯಾಯಿತು ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಅವಳೆಲ್ಲಿ ಬರ್ತಾಳೆ, ನಾನೇ ಅವಳನ್ನು ಹೋಗುವಂತ ಕಳಿಸಿದ್ದು. ಮದುವೆ ಆದ ಹೆಣ್ಮಗಳು ಮನೇಲಿರಬಾರ್ದು, ಗಂಡನ ಮನೆಯಲ್ಲೇ ಇರಬೇಕು ಅಂತ ಅವಳಿಗೆ ಬುದ್ಧಿ ಹೇಳಿ ನಾನೇ ಕಳಿಸಿದ್ದು ಅಂತ ಶೀಲಾ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನನಗೆ ಮೊದಲೇ ಗೊತ್ತಿತ್ತು ನೀವೆಲ್ಲ ದೊಡ್ಡವರು ಕೂತ್ಕೊಂಡು ಶ್ರುತಿಗೆ ಬುದ್ಧಿ ಹೇಳಿ ಮನೆಗೆ ಕಳಿಸ್ತೀರಿ ಅಂತ. ಈ ವಿಷಯನ ಬೀಗ್ರ ಹತ್ರನೂ ಮರೆಯೋದಕ್ಕೆ ಹೇಳಿ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಡಿ ಅಂತ ಹೇಳಿ ಅಂತ ಶಾಂತಿ ಹೇಳಿದಾಗ ಶೀಲಾ ಹೇಳ್ತಾಳೆ, ಅದಕ್ಕೇನು ಮಾಡೋಕ್ಕಾಗತ್ತೆ, ನಿಮ್ಮನೆಯವರು ಸರಿ ಇಲ್ಲ ಅಂತ ಹೇಳಿದ ಮೇಲೆ ನೀವೇನು ಮಾಡೋಕ್ಕಾಗತ್ತೆ? ಆಗ ಶಾಂತಿ ಹೇಳ್ತಾಳೆ, ಥೋ, ನಾನು ಯಾಕೆ ಹಾಗೆ ಹೇಳ್ಬಿಟ್ನೋ ಏನೋ, ಅವನು ಯಾಕಾದರೂ ನನ್ನ ಹೊಟ್ಟೆಲಿ ಹುಟ್ಟಿದ್ನೋ ಏನೋ ಅಂತ ಸೂರ್ಯನ್ಗೆ ಬೈತಾಳೆ ಶಾಂತಿ. ಆಗ ಶೀಲಾ ಹೇಳ್ತಾಳೆ, ಈ ಮನೇಲಿ ನಮ್ಮ ಶ್ರುತಿಗೇನೂ ತೊಂದರೆ ಆಗದೇ ಇರುವಾಗೆ ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಬಿಗ್ರೆ ನೀವೇನೂ ಯೋಚನೆ ಮಾಡಬೇಡಿ, ನಾನಿರೋವರೆಗೂ ಏನೂ ಆಗಲ್ಲ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಹೂ ತಗೊಳ್ಬೇಕು ಅಂತ ಒಂದು ಹೆಂಗಸು ಬಂದು ಹೂವಮ್ಮ ಅಂತ ಕರೀತಾರೆ. ಆಗ ಶಾಂತಿ, ನೀವ್ಯಾರು, ಇಲ್ಲಿಗೆ ಯಾಕೆ ಬಂದಿದ್ದು ಅಂತ ಕೇಳ್ತಾಳೆ. ಇಲ್ಲಿ ಹೂವಮ್ಮ ಅಂತ ಯಾರೂ ಇಲ್ಲ, ಮುಂದೆ ಹೋಗಿ ಅಂತ ಶಾಂತಿ ಹೇಳಿದಾಗ ಆ ಹೆಂಗಸು ಹೇಳ್ತಾರೆ, ಇಲ್ಲಿ ಮೀನಾ ಅನ್ನೋರು ಹೂಗ್ ಮಾರ್ತಾರೆ ತಾನೇ, ಅದಕ್ಕೆ ಹೂವಮ್ಮ ಅಂತ ಕರೆದಿದ್ದು ಅಂತ ಹೇಳ್ತಾಳೆ. ನನಗೆ ಒಂದು ಮೊಳ ಹೂಗ್ ಬೇಕಾಗಿತ್ತು, ತಗೊಂಡು ಬನ್ನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾರಿಗೆ ಹೇಳ್ತಿದ್ಯಾ, ನನ್ನ ಹತ್ರನೇ ಹೂ ತಗೊಂಡು ಬಾ ಅಂತಿದ್ಯಾ, ನಿನ್ನ ಹೂವಮ್ಮ ಮನೇಲಿಲ್ಲ, ಅವಳು ಬಂದ ಮೇಲೆ ಹೂ ತಗೊಂಡ್ಬೋದು ಅಂತ ಹೇಳಿದಾಗ ನನಗೆ ಅರ್ಜೆಂಟ್ ಬೇಕಾಗಿದೆ, ಒಂದು ಮೊಳ ಹೂ ಕೊಡಿ ಅಂತ ಆ ಹೆಂಗಸು ಹೇಳ್ತಾಳೆ. ನಿಮ್ಮ ಹೆಸರಲ್ಲಿ ತಾನೇ ಅಂಗಡಿ ಇರೋದು, ಮೀನಾ ನಿಮ್ಮ ಹೆಸರು ಹೇಳಿದ ಮೇಲೆ ಹಾಕಿದ್ದಾಳೆ ಅಂದಮೇಲೆ ನೀವು ಹೋಗಿ ಹೂ ತಂದ್ಕೊಡಿ ಅಂತ ಹೆಂಗಸು ಹೇಳ್ತಾಳೆ. ಆಗ ರೋಹಿಣಿ ಹಾಗೆ ಆಗಬೇಕು ಅತ್ತಿಗೆ, ಇವ್ರ ಮುಂದೆ ಎಲ್ಲ ಅವಮಾನ ಆಗಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಆಗ ಆ ಹೆಂಗಸು ಹೇಳ್ತಾಳೆ, 2 ಮೊಳ ಕೊಡಿ ಅಂತ ಹೇಳಿದಾಗ ನನಗೆ ಅದೆಲ್ಲ ಬರಲ್ಲ, ನೀವೇ ತಗೊಳ್ಳಿ ಅಂತ ಹೇಳಿದಾಗ ನನಗೆ ನೀವೇ ಕೊಡಬೇಕು, ನಿಮ್ಮ ಹೆಸರಲ್ಲೇ ಅಂಗಡಿ ಇದೆ ಅಂದಮೇಲೆ ನಿಮಗೆ ಹೂವೆಲ್ಲ ವ್ಯಾಪಾರ ಮಾಡೋದಕ್ಕೆ ಬರಲ್ವಾ ಅಂತ ಹೇಳಿದಾಗ ಶಾಂತಿ ರೋಹಿಣಿನ ಕರೆದು, ಅಮ್ಮ ಅದೇನೋ 2 ಮೊಳ ಅಂತೆ ಕೊಡು ಅಂತ ಹೇಳಿದಾಗ ರೋಹಿಣಿ ನನಗೆ ಅದೆಲ್ಲ ಗೊತ್ತಾಗಲ್ಲ ಅತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿಕೊಂಡು ಶೀಲಾ ಮಾತ್ರ ನಗಾಡ್ತಾ ಇರ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಪರವಾಗಿಲ್ಲ ಬೀಗ್ರೆ, ಚೆನ್ನಾಗಿ ಹೂವು ಮಾರ್ತಿದ್ದೀರಾ, ನಿಮ್ಮ ಸೊಸೆ ಜೊತೆ ನೀವು ಒಂದು ಹಾಲು ಇಟ್ಕೊಂಡು ಬಿಡಿ, ಹೂವಮ್ಮ ಹಾಲಮ್ಮ ಆಗತ್ತೆ ಅಂತ ಶೀಲಾ ನಗಾಡ್ತಾಳೆ. ಅದನ್ನೆಲ್ಲ ನೋಡಿಕೊಂಡು ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಈ ಮೀನನಿಂದ ನನಗೆ ಎಷ್ಟೆಲ್ಲ ಅವಮಾನ ಆಗ್ತಿದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಆಗ ರೋಹಿಣಿ ಮನಸ್ಸಲ್ಲೇ ನಗ್ತಾ ಇರ್ತಾರೆ. ಅತ್ತೆಗೆ ಹೀಗೆ ಆಗಬೇಕು, ಸರಿಯಾಗೇ ಹೇಳ್ತಿದ್ದಾರೆ ಅಂತ ಮನಸ್ಸಲ್ಲೇ ನಗಾಡ್ತಾ ಇರ್ತಾಳೆ ರೋಹಿಣಿ. ಅದೇ ಸಮಯಕ್ಕೆ ಶೀಲಾ ತಾಯಿ ಹೇಳ್ತಾರೆ, ಸರಿ ಬಿಗ್ರೆ ನಾನು ಹೊರಡ್ತೀನಿ ಅಂಥೇಳಿ ನನಗೂ ಒಂದು 4 ಮಾರು ಹೂ ಕೊಟ್ಬಿಡಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ನನಗೆ ಗೊತ್ತಾಗಲ್ಲ, ನಾನು ಹೂವು ಮಾರೋಳಲ್ಲ ಅಂತ ಹೇಳಿದಾಗ ಪರವಾಗಿಲ್ಲ ಬೀಗ್ರೆ, ನಿಮಗೂ ಒಂದು ಒಳ್ಳೆ ಬಿಸ್ನೆಸ್ ಆಗುತ್ತೆ, ಸಂಜೆ ನಮ್ಮ ಮನೇಲಿ ಪೂಜೆ ಇದೆ, ಅದಕ್ಕೆ ಬೇರೆ ಎಲ್ಲೋ ನಾನು ಹೂವು ತಗೊಂಡು ಹೋಗಬೇಕಲ್ಲ, ನೀವೇ ಒಂದು 4 ಮಾರು ಕೊಟ್ಬಿಡಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಶಾಂತಿಗೆ ಮತ್ತು ತುಂಬಾ ಬೇಜಾರಾಗುತ್ತೆ. ಇದು ಶಾಂತಿಗೆ ಅವಮಾನ ಆಗಬೇಕು ಅಂತಲೇ ಶೀಲಾ ಮಾಡ್ತಾ ಇರೋದು ಅಂತ ಶಾಂತಿಗೆ ಮಾತ್ರ ಅರ್ಥ ಆಗೋದೇ ಇಲ್ಲ.
ಅದೇ ಸಮಯಕ್ಕೆ ಶ್ರುತಿ ಮನೆಗೆ ಬರ್ತಾಳೆ. ಅಮ್ಮ, ನೀವು ಹೂ ತಗೊಳ್ತಿದ್ರಾ? ಅತ್ತೆ ಬೇರೆ ಮೀನನ್ಗೆ ಹೆಲ್ಪ್ ಮಾಡ್ತಿದ್ದೀರಾ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಸರಿನಮ್ಮ ಅಂತ ಶ್ರುತಿ ತಾಯಿ ಅಲ್ಲಿಂದ ಹೊರಡ್ತಾರೆ. ಆಗ ಶ್ರುತಿ ಅತ್ತೆ ಹತ್ರ ಬಂದು, ಅತ್ತೆ ನನಗಂತೂ ತುಂಬಾ ಖುಷಿ ಆಗ್ತಿದೆ, ನೀವು ಮೀನನ್ಗೆ ಸಹಾಯ ಮಾಡ್ತಾ ಇರೋದು, ಅಂತೂ ಆ ಅಂಗಡಿ ಹೆಸರಿಟ್ಟಿರೋದಕ್ಕೂ ಸಾರ್ಥಕ ಆಯಿತು ಅಂತ ಶ್ರುತಿ ಹೇಳಿ ಹೋಗ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಇಷ್ಟೆಲ್ಲ ಆಗ್ತಾ ಇರೋದು ಆ ಮೀನನಿಂದ ಮತ್ತು ಆ ಹಾಳಾದ ಅಂಗಡಿಗೆ ನನ್ನ ಹೆಸರು ಇಟ್ಟಿರೋದ್ರಿಂದ, ಅದಕ್ಕೆ ಆ ಅಂಗಡಿನ ಅಲ್ಲಿಂದ ಎತ್ತಂಗಡಿ ಮಾಡಿಸ್ಬಿಡ್ಬೇಕು ಅಂತ ಶಾಂತಿ ಯೋಚನೆ ಮಾಡ್ತಾಳೆ. ಅತ್ತೆ ಕೋಪ ಮಾಡ್ಕೊಂಡು ನಿಂತ್ಕೊಂಡಿರೋದನ್ನು ರೋಹಿಣಿ ನೋಡಿ, ಅತ್ತೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ, ಇವಾಗ ನಾನು ಹೋಗಿ ಸ್ವಲ್ಪ ತುಪ್ಪ ಸುರಿದು ಅದನ್ನು ಬೆಂಕಿಯಾಗಿ ಉರಿಸ್ಬೇಕು ಅಂತ ರೋಹಿಣಿ ಅತ್ತೆ ಹತ್ರ ಹೋಗ್ತಾಳೆ. ಹೋಗಿ ಅತ್ತೆ ಏನಾಯಿತು ಅಂತ ಕೇಳ್ತಾಳೆ. ನೀನೇ ನೋಡ್ತಿದ್ಯಲ್ಲಮ್ಮ, ನನಗೆ ಎಷ್ಟೆಲ್ಲ ಅವಮಾನ ಮಾಡ್ತಿದ್ರು ಆ ಹೂವಮ್ಮ ಗೀವಮ್ಮ ಅಂತ ಹೇಳಿ ಹೇಳಿದಾಗ, ಇದಕ್ಕೇನಾದರೂ ಪ್ಲ್ಯಾನ್ ಮಾಡಲೇಬೇಕು, ಆ ಅಂಗಡಿನ ಎಲ್ಲಾದರೂ ಎತ್ತಂಗಡಿ ಮಾಡಿಸ್ಲೇಬೇಕು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು ಯೋಚನೆ ಮಾಡಬೇಡಿ, ನನ್ನ ಹತ್ರ ಇದಕ್ಕೆ ಒಂದು ಒಳ್ಳೆ ಪ್ಲ್ಯಾನೇ ಇದೆ ಅಂತ ಹೇಳಿದಾಗ, ಏನು ಪ್ಲ್ಯಾನು ಏನು ಪ್ಲ್ಯಾನು ಅಂತ ಶಾಂತಿ ಕೇಳ್ತಾಳೆ. ರೋಹಿಣಿ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಆ ಅಂಗಡಿದು ಲೈಸೆನ್ಸ್ ಇಲ್ಲ, ಆ ಅಂಗಡಿನ ಎತ್ತಂಗಡಿ ಮಾಡಿಸಿ ಅಂತ ಹೇಳಿರ್ತಾಳೆ. ಅದಕ್ಕೆ ಪೊಲೀಸ್ನವ್ರು ಬಂದು ಹೂವಿನ ಅಂಗಡಿನ ಎಲ್ಲ ತೆಗಿತಾ ಇರುವಾಗ ಮೀನಾ ಮತ್ತು ರಂಗನಾಥ್ ಅಂಗಡಿಗೆ ಬರ್ತಾರೆ. ತನ್ನ ಅಂಗಡಿನ ಕೀಳ್ತಿರೋದನ್ನು ನೋಡಿ ಮೀನನ್ಗೆ ಹಾರ್ಟ್ ಅಟ್ಯಾಕ್ ಆದಂಗಾಗತ್ತೆ. ಮೀನಾ ಓಡ್ ಹೋಗಿ ಯಾಕೆ ಈ ಥರ ಮಾಡ್ತಿದ್ದೀರಾ, ಏನಾಯಿತು ಅಂತೆಲ್ಲ ಕೇಳಿದಾಗ, ಈ ಅಂಗಡಿ ಲೈಸೆನ್ಸ್ ತೋರ್ಸಮ್ಮ, ಅದಕ್ಕೆ ಲೈಸೆನ್ಸ್ ಇಲ್ಲ, ಅದಕ್ಕೆ ನಾನು ಇದನ್ನು ತೆಗಿತಿದ್ದೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಈ ಲೈಸೆನ್ಸು ಗೀಸೆನ್ಸು ಅಂದರೆ ನನಗೇನು ಗೊತ್ತಾಗಲ್ಲ, ಪ್ಲೀಸ್ ಹೀಗೆ ಮಾಡಬೇಡಿ ಅಂತ ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ದಯವಿಟ್ಟು ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಅಂಗಡಿಗೆ ಲೈಸೆನ್ಸ್ ಬೇಕು, ಮೊದಲು ಲೈಸೆನ್ಸ್ ತೋರಿಸು ಅಂತ ಹೇಳಿದಾಗ ಮೀನನ ಹತ್ರ ಲೈಸೆನ್ಸ್ ಇರೋದಿಲ್ಲ. ಆಗ ಪೊಲೀಸ್ನವರು ಆ ಅಂಗಡಿನ ತೆಗಿತಿರ್ತಾರೆ. ರಂಗನಾಥ್ ಕೂಡ ಎಷ್ಟೇ ಬೇಡ ಬೇಡ ಅಂತ ಹೇಳಿದರು ಪೊಲೀಸ್ನವರು ರಂಗನಾಥ್ ಮಾತು ಸಹ ಕೇಳೋದಿಲ್ಲ. ಆಗ ರಂಗನಾಥ್ ಮೀನನ್ಗೆ ತುಂಬಾ ಸಹಾಯ ಮಾಡ್ತಾನೆ, ಆದರೆ ಯಾವುದೂ ಸಹ ವರ್ಕ್ ಆಗೋದಿಲ್ಲ. ಇದನ್ನೆಲ್ಲ ನೋಡಿಕೊಂಡು ಮೀನಾ ಅಲ್ಲೇ ಕುಸಿದು ಬೀಳ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಬರ್ತಾನೆ. ಸೂರ್ಯನ ನೋಡಿ ರೋಹಿಣಿ ಮತ್ತು ಶಾಂತಿಗೆ ಶಾಕ್ ಆಗುತ್ತೆ. ಅಯ್ಯೋ, ನನ್ನ ಪ್ಲ್ಯಾನ್ ಎಲ್ಲ ಇವಾಗಲೇ ಹಾಳಾಗತ್ತೆ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಇದನ್ನೆಲ್ಲ ಮಾಡಿಸಿರೋದು ರೋಹಿಣಿ ಮತ್ತು ಶಾಂತಿ ಅಂತ ಸೂರ್ಯ ಮತ್ತು ಮೀನನ್ಗೆ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.